ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಸೇವಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಪ್ರತಿದಿನವೂ ಕೂಡ ನಿಮಗೆ ಬಂದಂತಹ ಓಟ್ ಅನ್ನೋ ಸುದ್ದಿಯನ್ನು ತಿಳಿಸುತ್ತಲೇ ಬಂದಿದ್ದೇನೆ. ಆದರೆ ಇಂದು ನಾವು ನಿಮಗೆ ಶುಕ್ರವಾರದ ವೋಟಿಂಗ್ ಅಂದರೆ ಕೊನೆಯ ದಿನದ ವೋಟಿಂಗನ್ನು ತಿಳಿಸಿಕೊಡ್ತೇನೆ. ಏಕೆ ಅಂದರೆ ಈ ಶುಕ್ರವಾರದ ವೋಟಿಂಗ್ ಬಹಳ ಅಚ್ಚರಿಕರಿಯವಾಗಿದೆ. ಏಕೆಂದರೆ ಎಂದೂ ಕಾಣರಿಯದ ಚೇಂಜಸ್ ಅಂದರೆ ಮಂಗಳವಾರ, ಬುಧವಾರ ಹಾಗೂ ಗುರುವಾರದ ವೋಟಿಂಗನ್ನು ಮೀರಿ ಈ ಶುಕ್ರವಾರದಂದು ಬಹಳ ಬದಲಾವಣೆ ಆಗಿದೆ. ಸ್ಥಾನಗಳಲ್ಲಿ ಟಾಪಲ್ಲಿ ಬರುವಂತಹ ವ್ಯಕ್ತಿಗಳು ಕೆಳಗೆ ಬಂದಿದ್ದಾರೆ ಹಾಗೂ ಕಂಟಿನ್ಯೂಸ್ ಆಗಿ ನಾಲ್ಕು ದಿನಗಳ ಕಾಲ ಕೆಳಗಿದ್ದ ವ್ಯಕ್ತಿಗಳು ಇಂದು ಮೊದಲ ಸ್ಥಾನ ಅಥವಾ ಎರಡನೇ ಸ್ಥಾನದಲ್ಲಿ ಬಂದು ಕುಳಿತಿದ್ದಾರೆ. ಹಾಗಾಗಿ ಈ ಒಂದು ಬದಲಾವಣೆ ನಮ್ಮೆಲ್ಲರಿಗೂ ಕೂಡ ಅಚ್ಚರಿಯವಾಗಿದೆ. ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿ ಹಿಡಿಯಲು ಬೇಕಾಗುವ ಮುಖ್ಯ ಕಾರಣ ಅಂದರೆ ಅದು ಜನಗಳ ವೋಟಿಂಗ್, ಅಭಿಮಾನಿಗಳ ವೋಟಿಂಗ್. ಅದನ್ನೊಂದು ಪಡೆದರೆ ಸಾಕು, ಬಿಗ್ ಬಾಸ್ ಟ್ರೋಫಿಯನ್ನು ನಾವು ಆರಾಮಾಗಿ ವಿನ್ ಆಗಬಹುದು. ಆದರೆ ಇಂದಿನ ವೋಟಿಂಗ್ ರಿಸಲ್ಟ್ ಇದನ್ನೆಲ್ಲ ಬದಲಿಸುವ ಚಲಾಯನವಾಗಿದೆ. ಇಂದಿನ ಶುಕ್ರವಾರದ ವೋಟಿಂಗ್ನಲ್ಲಿ ಟಾಪ್ ಸಿಕ್ಸ್ ಆಗಿ ರಜತ್ ಅವರು ಕಂಟಿನ್ಯೂವನ್ನು ಹಾಕಿದ್ದಾರೆ. ಏಕೆಂದರೆ ರಜತ್ ಅವರಿಗೆ ಉಳಿದ ಐದು ಸ್ಪರ್ಧಿಗಳಿಗೆ ಕಂಪೇರ್ ಮಾಡಿದರೆ ರಜತ್ ಅವರ ವೋಟ್ ತುಂಬ ಕಡಿಮೆ ಇದೆ. ಆ ಕಾರಣದಿಂದ ರಜತ್ ಅವರು ಆರನೇ ಸ್ಥಾನ ಸ್ಥಾನದಲ್ಲಿ ಅವರು ಕುಳಿತಿದ್ದಾರೆ. ಇನ್ನು ನಾವು ಐದನೇ ಸ್ಥಾನವನ್ನು ನೋಡುವುದಾದರೆ ಭವ್ಯಗೌಡ ಅವರು ಐದನೇ ಸ್ಥಾನದಲ್ಲಿ ಇದ್ದಾರೆ. ನಿನ್ನೆಯ ವೋಟಿಂಗ್ ರಿಸಲ್ಟಲ್ಲಿ ಅವರು ನಾಲ್ಕನೆಯ ಸ್ಥಾನದಲ್ಲಿ ಇದ್ದರು. ಆದರೆ ಇಂದು ಅವರಿಗೆ ವೋಟಿಂಗ್ ಕೊಂಚ ಕಡಿಮೆಯಾಗಿದ್ದು ಅವರು ಇಂದು ಅಂದರೆ ಕೊನೆಯ ದಿನದ ಶುಕ್ರವಾರದ ವೋಟಿಂಗ್ನಲ್ಲಿ ಅವರು ಐದನೆಯ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಇನ್ನು ನಾಲ್ಕನೆಯ ಸ್ಥಾನದಲ್ಲಿ ತ್ರಿವಿಕ್ರಮ್ ಅವರು ಇದ್ದಾರೆ. ಇದು ಎಲ್ಲರಿಗೂ ಶಾಕಿಂಗ್ ಪಡುವಂತಹ ಒಂದು ವೋಟಿಂಗ್ ರಿಸಲ್ಟ್ ಆಗಿದೆ. ಏಕೆ ಎಂದರೆ ಸತತ ನಾಲ್ಕು ದಿನಗಳ ವೋಟಿಂಗ್ ರಿಸಲ್ಟ್ನಲ್ಲಿ ತ್ರಿವಿಕ್ರಮ್ ಅವರು ಎರಡು ಅಥವಾ ಮೂರನೇ ಸ್ಥಾನದಲ್ಲಿ ಜಿದ್ದಾಜಿದ್ದಿಯನ್ನು ಮೋಕ್ಷಿತಾ ಅವರ ಜೊತೆ ಮಾಡುತ್ತಿದ್ದರು. ಆದರೆ ಇಂದಿನ ರಿಸಲ್ಟ್ ಅವರಿಗೆ ಶಾಕಿಂಗ್ ಕೊಟ್ಟಿದ್ದು ತ್ರಿವಿಕ್ರಮ್ ಅವರಿಗೆ ಕೇವಲ ಒಂಬತ್ತು ಪರ್ಸೆಂಟ್ ವೋಟ್ ನಡೆದು ಅವರು ಇಂದು ನಾಲ್ಕನೆಯ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಇನ್ನು ಮೂರನೆಯ ಸ್ಥಾನದಲ್ಲಿ ಮೋಕ್ಷಿತಾ ಅವರೇ ಇದ್ದಾರೆ. ಇವರು ಕುಳಿ ಇಂದಿನಂತಹ ನಾಲ್ಕು ದಿನಗಳ ವೋಟಿಂಗ್ನಲ್ಲಿ ಅವರು ಎರಡು ಮತ್ತು ಮೂರನೆಯ ಸ್ಥಾನದಲ್ಲಿಯೇ ಓಡಾಡುತ್ತಿದ್ದರು. ಇಂದಿಗೂ ಕೂಡ ಅವರು ಮೂರನೇ ಸ್ಥಾನದಲ್ಲಿ ಇದ್ದು ಇವರಿಗೆ ಹದಿನೇಳು ಪರ್ಸೆಂಟ್ ವೋಟಿಂಗ್ ಪಡೆದಿರುವ ಮಾಹಿತಿ ದೊರಕಿದೆ. ನೂರಕ್ಕೆ ಶೇಕಡ ಹದಿನೇಳು ಪರ್ಸೆಂಟನ್ನು ಪಡೆದುಕೊಂಡು ಮೋಕ್ಷಿತಾ ಅವರು ಶುಕ್ರವಾರದ ರಿಸಲ್ಟಲ್ಲಿ ಮೂರನೆಯ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಎರಡನೆಯ ಸ್ಥಾನ ಅಂದರೆ ಶಾಕಿಂಗ್, ಇದು ಉಗ್ರಂ ಮಂಜು ಅವರು. ಉಳಿದ ಹಿಂದೆ ಆದಂತಹ ನಾಲ್ಕು ದಿನಗಳ ವೋಟಿಂಗ್ನಲ್ಲಿ ಉಗ್ರಂ ಮಂಜು ಅವರು ನಾಲ್ಕು ಅಥವಾ ಐದನೇ ಸ್ಥಾನದಲ್ಲಿ ಓಡಾಡುತ್ತಿದ್ದರು. ಆದರೆ ಈ ಕೊನೆಯ ದಿನದ ಶುಕ್ರವಾರದ ಶಾಕಿಂಗ್ ರಿಸಲ್ಟ್ ನಮಗೆಲ್ಲರಿಗೂ ಅಚ್ಚರಿಯನ್ನು ಪಡಿಸಿದೆ. ಅವರು ನೂರಕ್ಕೆ ಶೇಕಡವಾಗಿ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಅವರಿಗೆ ಸಿಕ್ಕಿದ್ದು, ಅವರು ಎರಡನೆಯ ಸ್ಥಾನದಲ್ಲಿ ಬಂದು ವಿನ್ನರ್ ಅಥವಾ ರನ್ನರ್ ಆಗುವ ತಾಕತ್ತಿನಲ್ಲಿ ಬಂದಿದ್ದಾರೆ. ಅದೇ ರೀತಿ ಉಗ್ರಂ ಮಂಜು, ಭವ್ಯಗೌಡ ಅವರು ತ್ರಿಮೋಕ್ಷಿತಾ ತ್ರಿವಿಕ್ರಮ್ ಅವರನ್ನು ಹಿಂದಿಕ್ಕಿ ಅವರು ಎರಡನೆಯ ಸ್ಥಾನದಲ್ಲಿ ಬಂದು ಕುಳಿತುಕೊಂಡಿದ್ದಾರೆ. ಇನ್ನು ಆದರೆ ಕೊನೆಯ ಟಾಪ್ ಒನ್ ಸ್ಥಾನವನ್ನು ಸತತವಾಗಿ ಈ ವಾರದ ಫುಲ್ ಹನುಮಂತು ಅವರು ಪಡೆದುಕೊಂಡು ಶೇಕಡ ಐವತ್ಮೂರು ಪರ್ಸೆಂಟೇಜಷ್ಟು ಓಟನ್ನು ಅವರು ಪಡೆದುಕೊಂಡು ಮಂಗಳವಾರದಿಂದ ಶುಕ್ರವಾರ ಆದಂತಹ ವೋಟಿಂಗ್ ರಿಸಲ್ಟಲ್ಲಿ ಅವರು ಮೊದಲನೆಯ ಸ್ಥಾನದಲ್ಲೇ ಇದ್ದು ಅವರು ಟಾಪ್ ಒನ್ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಕೇವಲ ಕೆಲ ಗಂಟೆಗಳು ಕೂಡ ಬಾಕಿ ಇದೆ ನಮ್ಮ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹಾಗೂ ರನ್ನರನ್ನು ತಿಳಿದುಕೊಳ್ಳಲು. ಇದನ್ನು ನೀವು ಕಾರ್ಯಕ್ರಮವನ್ನು ನೋಡಿ ತಿಳಿದುಕೊಳ್ಳಬಹುದು ಹಾಗೂ ನಮ್ಮ ವಿಡಿಯೋಗಾಗಿ ಕಾಯಬಹುದು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.